ನಮಸ್ಕಾರ ವೀಕ್ಷಕರೇ, ಸುನೀತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಸಜ್ಜಕ ಮಾಡಕತ್ತೀನಿ ನೋಡ್ರಿ. ಈ ಥರ ಸಜ್ಜಕ ಮಾಡಿದ್ರೆ ಯಾರೂ ಬಿಡಂಗೇನೆ ಇಲ್ಲರಿ, ಅಷ್ಟು ರುಚಿಯಾಗಿರ್ತೈತೆ ರೀ ಇದು. ಈಗ ಸಜ್ಜಕ ಮಾಡೋಕೆ ಏನೇನು ಬೇಕು ನೋಡೋಣ ಬರ್ರಿ. ಈಗ ಸದ್ಕ ಇದು ಗೋಧಿ ಹುಗ್ಗಿ ಮಾಡಿದರೂ ನಡಿತೈತೆ ರೀ. ನಾನು ರವೆ ಒಡ್ಸಿದ್ದೀನಿ ರೀ ಸದಕದ್ದು. ಆ ಸದಕದ ರವದಿಂದ ನಾನು ಸಜ್ಜಕ ಮಾಡಕತ್ತೀನಿ ನೋಡಿರಿ. ಈಗ ಸ್ವಲ್ಪ ತುಪ್ಪ ಕಾಸಕ್ಕೆ ಇಟ್ಟಿದ್ದೆ ನಾನು, ಕುಕ್ಕರ್ನಾಗ ಮಾಡಕತ್ತೀನಿ ನೋಡ್ರಿ ನಾನು. ಒಂದು 2-3 ಸೀಟಿ ಹೊಡಿಸಿದ್ರೆ ಆತಂಥೇಳಿ ಈಗ ಸ್ವಲ್ಪ ತುಪ್ಪ ಹಾಕಿ ಒಂದು ಕಪ್ಪಿನಷ್ಟು ರವೆ ಹಾಕಿದ್ದೀನಿ ನೋಡಿರಿ. ರವೆ ಸ್ವಲ್ಪ ಕೆಂಪಗಾಗುವವರೆಗೆ ಹುರ್ಕೊಳ್ಳೋಣ್ರಿ. ರವೆ ತಿಕ್ಕೊಂಡಾದ್ಮೇಲೆ ಈಗ ಮತ್ತೆ ನೀರು ಹಾಕಾಕತ್ತೀನಿ ನೋಡ್ರಿ ನಾನು. ನೀರು ಹಾಕಿ ಸ್ವಲ್ಪ ಬಿಸಿ ಆದ ತಕ್ಷಣ ರೀ ಈಗ ನಾನು ರವೆ ಏನು ಹುರಿದು ಇಟ್ಕೊಂಡಿದ್ದಿರಲ್ಲ, ಆ ರವೆ ಹುರಿದದ್ದು ಈಗ ಅದು ನೀರೊಳಗೆ ಮತ್ತೆ ಮಿಕ್ಸ್ ಮಾಡಕತ್ತೀನಿ ನೋಡ್ರಿ. ಈಗ ನೀವು ಬೆಲ್ಲ ಹಾಕಿ ಕುದಿಸಿದ್ರು ನಡಿತೈತಿ, ಇಲ್ಲಕ್ಕೆ ಆಮೇಲೆ ಹಾಕಿದ್ರು ನಡಿತೈತಿ. ನಾನು ಆಮೇಲೆ ಹಾಕ್ತೀನಿ ರೀ. ಅಂದ್ರೆ ಸ್ವಲ್ಪ ಇದು ಚಂದಗೆ ಕುದಿಲಿ ಅಂತ ಹೇಳಿರಿ. ಸ್ವಲ್ಪ ರವೆ ಹಾಕಿದ ಕೂಡಲೇ ಸ್ವಲ್ಪ ಕಬ್ಬೇರ್ದಂಗೆ ಆಕತ್ರಲ್ಲ, ಬೆಲ್ಲ ಹಾಕಿದ ಕೂಡಲೇ ರೀ. ಅದ್ರ ಸಂಬಂಧಾಗಿ ರೀ ನಾನು ಆಮೇಲೆ ಬೆಲ್ಲ ಹಾಕ್ತೀನಿ. ಈಗ ನೋಡಿರಿ ಸ್ವಲ್ಪ ಸಾಬುದಾನ ಹಾಕಿದೆ ರೀ ನಾನು. ಸಾಬುದಾನ ಹಾಕಿದ್ರೆ ಭಾಳ ರುಚಿ ಆಗ್ತೈತೆ ರೀ. ಅದನ್ನು ನಾವು ಸಜ್ಜಕ ತಿನ್ನೋ ಮುಂದೆ ನಡಕ ನಡಕ ಏನು ಸಾಬುದಾನ ಸಿಗ್ತಾವಲ್ಲ, ಅದು ಅಗದಿ ಟೇಸ್ಟ್ ಅನಿಸ್ತೈತೆ ನೋಡಿರಿ. ಈಗ ಒಂದು 4 ಸೀಟಿ ತೊಗೊಂಡೆ ನೋಡಿರಿ ನಾನು. ಈಗ ನೋಡಿರಿ ಸಾಬುದಾನಿ ಎಲ್ಲ ಮ್ಯಾಲೆ ಹೆಂಗೆ ಕುದ್ದು ಇವಾಗಿದಾವೆ. ಈಗ ನೋಡಿರಿ ರವಾನು ಫುಲ್ ಕುದ್ದು ಬಿಟ್ಟೈತೆ ರೀ. ಸೇಮ್ ಗೋಧಿ ಕುಟ್ಟಿದ ಹುಗ್ಗಿರ್ತೈತ್ರಲ್ಲ, ಸೇಮ್ ಅದ ರುಚಿನೇ ಇರ್ತೈತೆ ರೀ ಇದು ಹಿಂಗೆ ಮಾಡಿದ್ದೀವಿ ಅಂದ್ರೆ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಕತ್ತೀನಿ ನೋಡಿರಿ ನಾನು. ಮಿಕ್ಸ್ ಮಾಡಿ ಸ್ವಲ್ಪ ಆಮೇಲೆ ಬೆಲ್ಲ ಹಾಕಿದ್ರೆ ಆಯ್ತು ರೀ. ಎಷ್ಟು ಸ್ವೀಟ್ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಬೆಲ್ಲ ಹಾಕಿರಿ. ಸ್ವೀಟ್ ಜಾಸ್ತಿ ತಿನ್ನೋರಿದ್ರೆ ಬೆಲ್ಲ ಜಾಸ್ತಿ ಹಾಕ್ರಿ, ಕಡಿಮೆ ತಿನ್ನೋರಿದ್ರೆ ಕಡಿಮೆ ಹಾಕಿರಿ. ಈಗ ನಾನು ಬೆಲ್ಲ ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡಿ ಈಗ ಕುದ್ಸಾಕಿಡ್ತೀನಿ ನೋಡಿರಿ ನಾನು. ಕುದ್ಸಾಕಿಟ್ಟು ಸ್ವಲ್ಪ ಕುದಿ ಹಿಡಿಲ್ರಿ ಅದು. ಕುದಿ ಹಿಡಿ ಮಟ ರೀ ಸ್ವಲ್ಪ ಇನ್ನೊಂದು ಸ್ವಲ್ಪ ಬೆಲ್ಲ ಕರಗೋ ಮಟ ಈಗ ನಾನು ತಿರ್ಕೊಂತಾನೆ ಇರ್ತೀನಿ ನೋಡಿರಿ. ಏನು ತಳ ಗಿಳ ಏನು ಹಿಡಿಯಂಗಿಲ್ಲ ರೀ, ಏನು ಹೆದರುವಂಥ ಅವಶ್ಯಕತೆ ಏನಿಲ್ಲ. ಆದ್ರೆ ಸ್ವಲ್ಪ ಬೆಲ್ಲ ಕುದಿ ಮಟ ಅಷ್ಟೇ ರೀ. ಬೆಲ್ಲ ಕುದಿ ಗುಡ್ದರೆ ಈಗ ನಾನು ಗೋಡಂಬಿ ಬಾದಾಮ ತೊಗೊಂಡೀನಿ ನೋಡಿರಿ. ಈಗ ಕೊಬ್ಬರಿ ನಾನು ಅಂತ ಫುಲ್ ತೆಳುವಾಗಿ ರೀ ಉದ್ದುದ್ದಾಗಿ ಹೆಂಚ್ಕೊಂಡೇನಿ ನೋಡಿರಿ. ಈಗ ಗೋಡಂಬಿ ಬಾದಾಮ ಅವನು ಕಟ್ ಮಾಡಿ ಇಟ್ಕೊಳಕತ್ತೀನಿ ನೋಡಿರಿ. ಈಗ ಕುದಿಯಾಕತ್ತೈತ್ರಲ್ಲ, ಈಗ ಸೈಡ್ ತೆಗೆದಿಟ್ಟು ಈಗ ಸ್ವಲ್ಪ ತುಪ್ಪ ಹಾಕಿ ತುಪ್ಪ ಬಿಸಿ ಆದ ತಕ್ಷಣ ರೀ ಈಗ ಫಸ್ಟಿಗೆ ಕೊಬ್ಬರಿ ಹಾಕೊಂಡ್ರಿ. ತುಪ್ಪ ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ತುಪ್ಪ ಹಾಕ್ರಿ. ತುಪ್ಪ ಎಲ್ಲ ಪೂರ್ತಿ ಬಿಸಿ ಆದ ಕೂಡಲೇ ರೀ ನಾನು ಕೊಬ್ಬರಿ ಹಾಕಾಕತ್ತೀನಿ ನೋಡಿರಿ. ಕೊಬ್ಬರಿ ಸ್ವಲ್ಪ ಕೆಂಪಗಾಗುವವರೆಗೆ ರೀ ಫ್ರೈ ಆಗಲ್ಲ ರೀ. ಸ್ವಲ್ಪ ಕಲರ್ ಚೇಂಜ್ ಆತಪ್ಪ ಅಂದ್ರೆ ಅವಾಗ ನೀವು ಗೋಡಂಬಿ ಬಾದಾಮ ಹಾಕೊಂಕಿರ. ಇದು ಅಗದಿ ತಿನ್ನೋ ಮುಂದೆ ಟೇಸ್ಟ್ ಬರ್ತೈತೆ ರೀ ಇದು. ಈಗೇನು ನಾವು ಕೊಬ್ಬರಿ ಏನು ಕರ್ದು ಹಾಕಕತ್ತಲ್ಲ, ತಿನ್ನೋ ಮುಂದೆ ನಡಕ್ಕೆ ಸಿಗ್ತೈತ್ರಲ್ಲ, ಭಾರಿ ಟೇಸ್ಟ್ ಬರ್ತೈತೆ ಹಸಿ ಕೊಬ್ಬರಿ. ನೀವು ಗೋಡಂಬಿ ಬಾದಾಮ ಹಾಕ್ರಿ, ಬೇಕಾದ್ರೆ ಬಿಡ್ರಿ. ಈ ಕೊಬ್ಬರಿ ಮಾತ್ರ ತಪ್ಸಕ್ಕೆ ಹೋಗ್ಬೇಡ್ರಿ ಇದ್ರಾಗ, ಅದ ಟೇಸ್ಟ್ ಕೊಡೋದ್ರಿ ಇದ್ರಾಗ ಈ ಹುಗ್ಗಿ ಒಳಗೆ ರೀ. ಈಗ ಗೋಡಂಬಿ ಬಾದಾಮನ ಹಾಕಿದೆ ನೋಡ್ರಿ ನಾನು. ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಾಕತ್ತೀನಿ ನೋಡ್ರಿ ನಾನು.
ಸ್ವಲ್ಪ ಕಲರ್ ಚೇಂಜ್ ಆತಂದ್ರೆ ಈಗ ನೋಡಿರಿ, ಈಗೇನು ಬೆಲ್ಲ ಹಾಕ್ಯಾರ ನಾವು ಕುದ್ಸಾಕಿಟ್ಟಿದ್ದಿರಲ್ಲ ಹುಗ್ಗಿ, ಅದ್ರಾಗ ಹಾಕಿ ಮಿಕ್ಸ್ ಮಾಡಿದ್ವಿ ಅಂದ್ರೆ ಹುಗ್ಗಿ ರೆಡಿಯಾಗಿ ಹೋತು ನೋಡ್ರಿ. ಸೇಮ್ ಗೋಧಿ ಹುಗ್ಗಿನ ರೀ ಇದು. ನೀವೊಮ್ಮೆ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.